ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಇಂದು ಜಾತಿ ಗಣತಿ ಸಮೀಕ್ಷೆ ಹಾಗೂ ನೇಕಾರ ಸಮುದಾಯಗಳ ಮಠಾಧೀಶರ ನೇತೃತ್ವದಲ್ಲಿ ಹಾಗೂ ಎಲ್ಲ ನೇಕಾರ ಸಮುದಾಯದ ಅಧ್ಯಕ್ಷರುಗಳು ಪದಾಧಿಕಾರಿಗಳು ನೇತೃತ್ವದಲ್ಲಿ ಸಭೆ ಆಯೋಜಿಸಲಾಯಿತು ಇವತ್ತು ದಿನ ಪತ್ರಿಕೆಗೋಷ್ಠಿ ಕರೆದಿರೋದು ರಾಜ್ಯ ಸರ್ಕಾರದಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹಾಗೂ ಅಕ್ಟೋಬರ್ ಇಪ್ಪತ್ತೆರಡುವರೆಗೂ ಒಂದು ಜನಗಣತಿ ಸಮೀಕ್ಷೆಯನ್ನ ಮಾಡೋದಕ್ಕೆ ಒಂದು ಕಾರ್ಯಕ್ರಮನ ಸರ್ಕಾರದಿಂದ ಹಾಕ್ಕೊಂಡಿದ್ದಾರೆ ನಾವು ಸ್ವಾಗತ ಮಾಡ್ತೇವೆ ಆ ಜಾತಿ ಜಾತಿ ಜನಗಣತಿ ಆಗಲಿ ಅಂದರೆ ಒಂದು ನಾವೇನು ರಾಜ್ಯದಲ್ಲಿ ಒಂದು ವರ್ಗನೂ ಬಿಡದೆ ಎಲ್ಲರನ್ನೂ ಜನ ಜನಗಣತಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ ಆದರೆ ಒಂದು ವಿರೋಧ ಇದೆ ನಮಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾಡಿರೋ ಜಾತಿ ಸಮೀಕ್ಷೆ ಥರ ಈ ಸಲವನ್ನು ಮಾಡಬಾರ್ದು ಅಂತೇಳಿ ನಾನು ಸರ್ಕಾರದಲ್ಲಿ ಕಳಕಳಾಗಿ ವಿನಂತಿ ಮಾಡ್ತಾ ಇದ್ದೇನೆ ಜಾತಿ ಗಣತಿ ಯಾಕಂದರೆ ಇದು ಜನಗಣತಿ ತುಂಬ ಮುಖ್ಯ ಇದು ಯಾಕಂದರೆ ಯಾರಿಗಾದರೂ ಒಂದು ಸಮುದಾಯಕ್ಕೆ ನ್ಯಾಯ ಧರಿಸ್ಬೇಕು ಧರಿಸ್ಕೊಡ್ಬೇಕಂದ್ರೆ ಈ ಜಾತಿ ಗಣತಿ ತುಂಬ ಅವಶ್ಯಕತೆ ಇದೆ ಒಂದು ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ತೇನೆ ಪ್ರತಿ ಹಳ್ಳಿನಲ್ಲೂ ಗ್ರಾಮ ಮಟ್ಟದಲ್ಲೂ ಒಂದು ಮನೆ ಬಿಡದೆ ಜಾತಿ ಸಮೀಕ್ಷೆಯಲ್ಲಿ ಒಂದು ಪಾಲ್ಗೊಳ್ಳಿ ಯಶಸ್ವಿ ಮಾಡಲಿ ಅಂತೇಳಿ ಈ ಸಂದರ್ಭ ತಿಳಿಸ್ತಾ ಇದ್ದೇನೆ ಈತರ ಸಮುದಾಯವು ಈಗಾಗಲೇ ನಾವು ಮಠಾಧೀಶದಿಂದ ಒಂದು ನಿರ್ಣಯ ತಗೊಂಡಿದ್ದೇವೆ ಎಲ್ಲ ರಾಜ್ಯಾಧ್ಯಕ್ಷರೆಲ್ಲ ತಗೊಂಡಿದ್ದೇವೆ ನಾವು ಮುಂದಿನ ದಿನಗಳಲ್ಲಿ ಅವರವರ ಜಾತಿ ಆಮೇಲೆ ನಮ್ಮ ವೃತ್ತಿ ನೇಕಾರಿಕೆ ಅನ್ನೋದು ಭರಿಸಿ ಇಡೀ ರಾಜ್ಯದಲ್ಲಿ ಸಮೀಕ್ಷೆಯಲ್ಲಿ ಯಶಸ್ವಿ ಆಗಬೇಕು ನಾವೇನು ರಾಜ್ಯದಲ್ಲಿ ನಲವತ್ತರಿಂದ ಐವತ್ತು ಲಕ್ಷ ಜನಸಂಖ್ಯೆ ಇದ್ದೇವೆ ನಾವು ತುಂಬಾ ವಂಚಿತರಾಗಿದ್ದೇವೆ ಇಡೀ ರಾಜ್ಯದಲ್ಲಿ ನಾವು ಆರನೇ ಸ್ಥಾನದಲ್ಲಿದ್ದೇವೆ ನಾವು ಆರನೇ ಸ್ಥಾನದಲ್ಲಿ ಇದ್ದೇವೆ ಮೊನ್ನೆ ಬಂದಿರೋ ಜಾತಿ ಸಮೀಕ್ಷೆ ನಾವು ತುಂಬಾ ದೂರ ಇದ್ದೇವೆ ನಾವು ಆರನೇ ಸ್ಥಾನದಲ್ಲಿ ನಮ್ಮನ್ನು ತಗೊಂಡ್ಬಂದು ಈ ಜಾತಿ ಸಮೀಕ್ಷೆಯಲ್ಲಿ ನಮ್ಮ ನಮ್ಮ ಏನು ನಾವು ವಂಚಿತರಾಗಿದ್ದೀವಿ ರಾಜಕೀಯದಲ್ಲಿರ್ಬೋದು ಇರ್ಬೋದು ಇನ್ನು ಅನೇಕ ಕ್ಷೇತ್ರದಲ್ಲಿ ತುಂಬಾ ವಂಚಿತವಾಗಿ ಅದಕ್ಕೆ ನ್ಯಾಯ ದೋರಿಸಿಕೊಡ್ಬೇಕು ಅಂತ